ಹಿರಿಯ ಮ್ಯಾಳಿನೊಳಗರಿ ಕತಿ ಹೇಳಿ ಜನಕ ಪಡಿಸ್ಯಾರೋ ಶಾಂತಿ, ಗೌಡರು ಹೇಳಿ ಒಳ್ಳೆ ನೀತಿ. ಹಿರಿ ಮ್ಯಾಳಿನೊಳಗರಿ ಕತಿ ಹೇಳಿ ಜನಕ ಪಡಿಸ್ಯಾರೋ ಶಾಂತಿ, ಗೌಡರು ಹೇಳಿ ಒಳ್ಳೆ ನೀತಿ. ಹಾಲ ಮತ ಯಾತಿ ಹಾಡಿ ಜಗದಾಗುಳ್ಸ್ಯಾರೋ ಕೀರ್ತಿ. ಹಾಲ ಮತ ಹಾಡಿ ಜಗದಾಗ ಉಳ್ಸ್ಯಾರವ್ರ ಕೀರ್ತಿ. Sonyal ಹಣಮಂತ ಗೌಡ್ರು ನಮ್ಮ ನಿಮ್ಮ ಅಗಲಿ ಹೋಯ್ತು ಆತ್ಮ ಜ್ಯೋತಿ. ಹುಟ್ಟು ಸಾವು ಯಾರಿಗೆ ಬಿಟ್ಟೈತಿ, ಹುಟ್ಟು ಸಾವು ಯಾರಿಗೆ ಬಿಟ್ಟೈತಿ, ಅವರ ಆತ್ಮಕ್ ಸಿಗಲಿ ಶಾಂತಿ. ಹುಟ್ಟು ಸಾವು ಯಾರಿಗೆ ಬಿಟ್ಟೈತಿ, ಅವರ ಆತ್ಮಕ್ ಸಿಗಲಿ ಶಾಂತಿ. ಯಾವ ನಮ್ಮ ಸೊನ್ನಳ್ಳಿ ಹನುಮಂತಗೌಡರು ಮಹತ್ತಿನಲ್ಲಿ ಮಾಣಿಕ್ಯದ ಮುತ್ತಂತ ಬಿರುದ ಪಡೆದು ಇವತ್ತಿನ ದಿವಸ ನಮ್ಮನ್ನು ನಿಮ್ಮನ್ನು ಅಗಲಿ ಅವರು ಹೊಂಟಿದ್ದಾರೆ. ಯಾವ ನಮ್ಮ ಹನುಮಂತಗೌಡರು ಸೊನ್ನಳ್ಳಿ ಹಾಲು ಮತದ ಅದ್ಭುತ ಸೇವೆಯ ಕಲೆಯ ನಮ್ಮ ಹಾಲು ಮತದ ಒಂದು ಲಿಂಗಾಯತ ಸಮಾಜದಲ್ಲಿ ಹುಟ್ಟಿ ಒಂದು ಹಾಲು ಮತ ಚರಿತ್ರೆ ಎತ್ತಿ ಹಾಡಿ ಜಗದೊಳಗ ತಮ್ಮದೇ ಅನ್ನಂತ ಒಂದು ಛಾಪನ್ನು ಮೂಡಿಸಿ ಇವತ್ತ ನಮ್ಮನ್ನು ನಿಮ್ಮನ್ನು ಅಗಲಿ ಹೋಗ್ಯಾರ. ಇವತ್ತ ಸೊನ್ನಳ್ಳಿ ಹನುಮಂತಗೌಡರು ಈ ಜನ್ಮದಾಗ ಹೆಂಗ್ ಎತ್ತಿ ಹಾಡ್ಯಾರ, ಪುನಃ ಹುಟ್ಟಿ ಮತ್ತ ಹಾಲು ಮತ ಸೇವೆ ಮಾಡುವಂತ ಶಕ್ತಿ ಭಗವಂತ ಪುನಃ ರೂಪ ಅವ್ರ ಪುನಃ ಜನ್ಮ ಕೊಡ್ಲಿ ಆ ಭಗವಂತನಲ್ಲಿ ಮತ್ತೆ ಮಹಾಳಿಂಗರಾಯ ಬೀರದವರಲ್ಲಿ ಸದಾ ನನ್ನ ಬೇಡಿಕೆ ಇರುತ್ತದೆ.